ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಓಕೆ, ಇವಾಗ ನಾನು ಒಂದು ಒಳ್ಳೆ ಕಂಟೆಂಟ್ ತೊಗೊಂಡ್ಬಂದಿದ್ದೀನಿ. ರೋಡ್ ಸೈಡಲ್ಲಿ ಸಿಗೋ 30 ರೂಪಾಯಿ ಎಗ್ ರೈಸ್ ಮತ್ತು ರೆಸ್ಟೋರೆಂಟಲ್ಲಿ ಸಿಗೋ 300 ರೂಪಾಯಿ ಎಗ್ ರೈಸ್ನ ಟೇಸ್ಟ್ ಮಾಡಿ ನೋಡೋಣ. ಇದರಲ್ಲಿ ಯಾವ್ದು ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ ನಾನು ನಿಮಗೆ. ಸೊ ಮತ್ತೆ ಅದು ಇದು ಕುಂಕೊಂಡು ಲೇಟ್ ಮಾಡೋದು ಬೇಡ, ಬನ್ನಿ. ಓಕೆ, ಈಗ ಆರ್ಡ್ರ್ ಮಾಡಿದ್ದೀನಿ, ಅದು ಬರೋದು ಹಾಫ್ ಆನ್ ಅವರ್ ಆಗುತ್ತಂತೆ. ಸೊ ಅಷ್ಟರೊಳಗೆ ಹೋಗ್ಬಿಟ್ಟು 30 ರೂಪಾಯಿದು ಎಗ್ ರೈಸ್ನ ತೊಗೊಂಬರೋಣ ಬನ್ನಿ. ಓಕೆ, ಆರ್ಡ್ರ್ ಮಾಡಿದ್ದೀನಿ, ಇದು ಬರ್ತಾ ಇದೆ, ಇನ್ನೂ 8 ನಿಮಿಷ ಅಂತ ತೋರಿಸ್ತಿದೆ. ಸೊ ನೋಡೋಣ. Okay bye, welcome. ಇದು ನೋಡಿ ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. I think amount ಇದಕ್ಕೆ ಕೊಡ್ಬೇಕನ್ಸುತ್ತೆ ನಾವು, ಅಷ್ಟು ಕ್ಲೀನಾಗಿ ಪ್ಯಾಕ್ ಮಾಡಿದ್ದಾರೆ. ನೀವು ಫೈನಲಿ ನೋಡ್ತಿರ್ಬೋದು, ಇದು ಬಂದುಬಿಟ್ಟು 300 ರುಪೀಸ್ದು, ಇದು ಬಂದುಬಿಟ್ಟು 30 ರೂಪಾಯಿದು. ಓಕೆ, ಇವಾಗ ಇದು ಓಪನ್ ಮಾಡಿ ನೋಡೋಣ. ಇದೆಷ್ಟು ಕ್ಲೀನಾಗಿ ಪ್ಯಾಕಿಂಗ್ ಮಾಡಿರ್ತಾರೆ ಅಂದರೆ ಇದು. ಓಕೆ, ಏನೋ ಸಾಸ್ ಏನೋ ಸಮಥಿಂಗ್ ಕೊಟ್ಟಿದ್ದಾರೆ. ಓಕೆ, ಜೊಮ್ಯಾಟೊ, ಇದು 300 ರುಪೀಸ್ದು. ಇದ್ರ ಜೊತೆಗೆ ಇದೊಂದು ಸಾಸ್ ಕೊಟ್ಟಿದ್ದಾರೆ. ಸೊ ಸರ್ವ್ ಮಾಡ್ಕೊಳ್ಳೋಣ ನೆಕ್ಸ್ಟ್. ಇದು ಬಂದ್ಬಿಟ್ಟು 30 ರೂಪಾಯಿದು, ಕಲರ್ ಇದೆ. ಇದು ಬಂದು 300 ರುಪೀಸ್ದು, ಕಲರ್ ಇಲ್ಲ, ಬಟ್ ಇಲ್ಲಿ ಕೊಟ್ಟಿದ್ದಾರೆ. ಓಕೆ, ಇದು ಮಿಕ್ಸ್ ಮಾಡ್ಕೊಂಡು ತಿಂದರೆ ಹೆಂಗಿರುತ್ತೆ ನೋಡ್ತೀನಿ. ಇದು ಬಂದು 30 ರೂಪಾಯಿದು. ಸೊ ಟೇಸ್ಟ್ ಮಾಡೋಣ ಫಸ್ಟು. ಸೊ ಇದರಲ್ಲಿ ಟೇಸ್ಟಿಂಗ್ ಪೌಡರ್ ಮತ್ತು ಖಾರ ಸ್ವಲ್ಪ ಭಾಳನೇ ಐತಿ ಇದರಲ್ಲಿ, ಫೀಲ್ ಆಗ್ತಿದೆ ನನಗದು. ಓಕೆ, ನೆಕ್ಸ್ಟ್ ಅದು ಟ್ರೈ ಮಾಡೋಣ. 300 ರೂಪಾಯಿದು ತೊಗೊಂಡಿರೋದು ನಾನು 300 ರೂಪಾಯಿದು. ಅದ್ರ ಜೊತೆ ವಿತ್ ಚಟ್ನಿ ಕೊಟ್ಟಿದ್ದಾರೆ. ಸೊ ಕಲ್ಸ್ಕೊಂಡು ತಿನ್ ಫಸ್ಟು ಹಂಗೆ ತಿಂತೀನಿ, ಆ ನೆಕ್ಸ್ಟ್ ಕಲ್ಸ್ಕೊಂಡು ತಿಂತೀನಿ, ಟೇಸ್ಟ್ ನೋಡೋಣ. ಸೊ ಇದು ಬಂದುಬಿಟ್ಟು 300 ರುಪೀಸ್ದು ವಿತ್ ರೆಸ್ಟೋರೆಂಟ್ದು. ಓಕೆ, ಚಟ್ನಿ ಹಚ್ಕೊಂಡ್ರೆ ಚೆನ್ನಾಗೈತಿ. ಅದು ಬಿಟ್ಟರೆ ಬಾಸ್ಮತಿ ರೈಸ್ ಹಾಕಿದ್ದಾರೆ, ಬಾಸ್ಮತಿ ರೈಸು ಮತ್ತು ಈರುಳ್ಳಿ ಸೊಪ್ಪು. ಓಕೆ, ಎಲ್ಲ ಕಾಂಬಿನೇಷನ್ ಚೆನ್ನಾಗೈತೆ. ಬಟ್ ನನಗೆ 300ಕ್ಕಿಂತ 30 ರುಪೀಸೇ ಚೆನ್ನಾಗಿರೋದು. ಅದೇ ಒಂಥರ ಡಿಫ್ರೆಂಟ್ ಟೇಸ್ಟು. ಓಕೆ, ಮತ್ತು ಇದು ಚಟ್ನಿ ಹಾಕಿದ್ರೇ ಚೆನ್ನಾಗಿರೋದು. ಹಂಗೆ ವಿತೌಟ್ ಚಟ್ನಿ ತಿಂದರೆ ಚೆನ್ನಾಗಿಲ್ಲ. ಓಕೆ, ತಿನ್ಬೋದು ಅಷ್ಟೇ. ಅದಕ್ಕೆ ಇದಕ್ಕೆ ಡಿಫ್ರೆಂಟ್ ನೋಡೋಕೆ ಬಂದರೆ ಕಲರು ಮತ್ತು ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಇದೆ. ಲೈಕ್ ಇದರಲ್ಲಿ ಚಟ್ನಿ ಕೊಟ್ಟಿದ್ದಾರೆ, ಅದರಲ್ಲಿ ಚಟ್ನಿ ಕೊಟ್ಟಿಲ್ಲ. ಅದರಲ್ಲಿ ಬಾಸ್ಮತಿ ರೈಸು, ಅದರಲ್ಲಿ ಬಾಸ್ಮತಿ ರೈಸ್ ಇಲ್ಲ. ಇದರಲ್ಲಿ ಈರುಳ್ಳಿ ಸೊಪ್ಪು ಕೊಟ್ಟಿದ್ದಾರೆ, ಅದರಲ್ಲಿ ಕೊಟ್ಟಿಲ್ಲ ಅಷ್ಟೇ. ಮತ್ತು ವಿತ್ ಕ್ಯಾರೆಟು, ಸೊಪ್ಪು, ಬೀನ್ಸು ಆ್ಯಡ್ ಮಾಡಿದ್ದಾರೆ. ಓಕೆ, ತಿನ್ಬೋದು. ಸೊ ಓಕೆ, ತಿನ್ಕೊಂಡು ಬಂದೆ. ನನಗೆ ಪರ್ಸ್ನಲಾಗಿ ಇಷ್ಟ ಆಗಿರೋದು ಬಂದು 30 ರೂಪಾಯಿ ಎಗ್ ರೈಸೇ ಪರ್ಸ್ನಲಾಗಿ ಇಷ್ಟ ಆಗಿದ್ದು ನನಗೆ. Heavy rate, but taste okay okay, ತಿನ್ಬೋದು ಅಷ್ಟಕ್ಕಷ್ಟೇ. ಬಟ್ ಇದು ಕಂಪೇರ್ ಮಾಡಿದರೆ ಬೆಟರ್ ಅದು 30 ರೂಪಾಯಿದು. ಓಕೆ, ಆಯಿತು. ನಾನು ನೆಕ್ಸ್ಟ್ ವೀಡಿಯೋಗೆ ಸಿಗ್ತೀನಿ ನಾನು. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಆ್ಯಂಡ್ ಸಿಗೋಣ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.